ಈಗಾಗಲೇ ಅನೇಕ ಚಿತ್ರಮಂದಿರಗಳು ವಾಂಟ್ ಆಫ್ ಆಡಿಯನ್ಸ್ ಇಂದ ಅವಕ್ಕವೇ ಬಾಗಿಲು ಹಾಕ್ಕೊಂಡಿದ್ದಾರೆ. ಹಾಗಾಗಿ ನೀವು ಚಲನಚಿತ್ರರಂಗದ ಮುಖ್ಯಸ್ಥರೇನಿದ್ದೀರಿ, ಅವ್ರುಗಳು ಈ ರೀತಿಯ ಹೇರಿಕೆಯ ಮಾತುಗಳು ನಡೆದ್ರೆ ಒಂದು ಒಗ್ಗಟ್ಟು ಅಂತ ಏನಿರುತ್ತಲ್ಲ ಅದಕ್ಕೆ ಧಕ್ಕೆ ಬರುತ್ತೆ ಅಂತ ಹೇಳ್ತೀನಿ ನಾನು. ಆ ಹಿನ್ನೆಲೆಯಲ್ಲಿ ಹೇಳೋದಾದರೆ ಇದನ್ನೆಲ್ಲ ಚಿತ್ರಮಂದಿರ ಯಾಕಾಗಿ ಬಾಗಿಲು ಹಾಕಬೇಕು ಅಲ್ವಾ? ಸೊ ಈಗಾಗಲೇ ಅವ್ರ ಕಷ್ಟಗಳಿದೆ, ಆ ಕಷ್ಟಕ್ಕೆ ಇನ್ನೊಂದಷ್ಟು ಕಷ್ಟವನ್ನು ಹೇರಿಕೆ ಮಾಡಿದಾಗ ಆಗ್ತದೆ. ಸೊ ಆ ಹಿನ್ನೆಲೆಯಲ್ಲಿ ಚಿತ್ರಮಂದಿರಗಳನ್ನು ಬಾಗಿಲು ಹಾಕಬೇಕು ಅಂತ ಕರೆ ಕೊಡೋದು ನನ್ನ ದೃಷ್ಟಿಯಲ್ಲಿ ತಪ್ಪು ಅಂತ ಹೇಳ್ತೇನೆ. ಇತ್ತೀಚಿನ ವರ್ಷಗಳಲ್ಲಿ ನಾವು ನೋಡಿದ್ರೆ ನಿಮಗೆ ಯಾವುದೇ ಹೋರಾಟಗಳು, ಇನ್ಯಾವುದೇ ನಿಮ್ಮ ಹೇರಿಕೆಯ ಬಂದ್ಗಳು ನಿಮಗೆ ಬೇಕಾದಂಥ ರಿಸಲ್ಟ್ ಕೊಟ್ಟಿರೋ ಉದಾಹರಣೆಗಳಿಲ್ಲ ಇತ್ತೀಚಿನ ವರ್ಷಗಳಲ್ಲಿ. ಆ ಹಿನ್ನೆಲೆಯಲ್ಲಿ ಬಂದ್ ಅನ್ನೋ ಪದ ಕೂಡ ನೀವು ಯಾರೋ ನಾಲ್ಕು ಜನ AC ರೂಮಲ್ಲಿ ಕೂತ್ಕೊಂಬಿಟ್ಟು ನಾನು ಬಂದು ಕರೆ ಕೊಡ್ತೀನಿ, ನೀವೆಲ್ಲ ಬಂದು ಏನು ಸಹಕಾರ ಕೊಡಬೇಕು ಅಂತ ಹೇಳೋದೇನೆ ನಿಮಗೆಲ್ಲೋ ಒಂದು ಕಡೆಗೆ ಅದರದ ಮೂಲ ಸಮಸ್ಯೆಗಳೇನಿದೆ ಅಥವಾ ಚಾಲೆಂಜಸ್ಸನ್ನು, ನಾನು ಸಮಸ್ಯೆ ಅಂತಲೂ ಹೇಳಬಾರ್ದು. ಸಮಸ್ಯೆ ಅಂತಂದರೆ ಅದಕ್ಕೆ ಬೇರೆ ಬೇರೆ ರೀತಿಯಾದ್ದು ಹೋಗ್ತದೆ. ನಿಮಗೆ ಚಾಲೆಂಜಸ್ ಇದೆ, ಆ ಚಾಲೆಂಜಸ್ಸನ್ನು ನಾವು ಹೇಗೆ ಬಗೆಹರಿಸ್ಕೋಬೇಕು ಅನ್ನೋದನ್ನು ಮಾತುಕತೆ ಮಾಡಬೇಕು, ಸಂಬಂಧಪಟ್ಟವ್ರನ್ನು ಕೂತ್ಕೋಬೇಕು, ದೂರದೃಷ್ಟಿಯಲ್ಲಿ ಯೋಚನೆ ಮಾಡಬೇಕು. ಶಾರ್ಟ್ ಟರ್ಮ್ ಏನು, ಮಿಡ್ ಟರ್ಮ್ ಏನು, ಲಾಂಗ್ ಟರ್ಮ್ ಏನು, ಈ ರೀತಿಯಾಗಿ ಯೋಚನೆ ಮಾಡಿ ಅಲ್ಲ, ಯೋಚನೆ ಮಾಡಿ ಇಂಪ್ಲಿಮೆಂಟ್ ಮಾಡೋಕ್ಕೆ ನೋಡಿ. ಬಂದ್ ಮಾಡಿಬಿಡ್ತೀವಿ ಅಂತಂದರೆ ಅದಕ್ಕೆ ಪರಿಹಾರ ಅನ್ನೋದು ನನ್ನ ದೃಷ್ಟಿಯಲ್ಲಿ ಇಲ್ಲ. ಖಂಡಿತ ನೆರವಾಗುತ್ತೆ. ಅಂದರೆ ಇದು it varies from cinema to cinema. ಈಗ ನಂದು ಭಕ್ತಿ ಪ್ರಧಾನವಾದ ಸಿನಿಮಾ, ಅಧ್ಯಾತ್ಮ ಧಾರ್ಮಿಕ ಹಿನ್ನೆಲೆಯಲ್ಲಿ ಒಬ್ಬ ಗುರುಗಳ ಸಿನಿಮಾ ಆಗಿದ್ದರಿಂದ ಏನಾಯಿತು, ಅದಕ್ಕೆ ತಕ್ಕಂಗೆ ನಾವು ಮಾರ್ಕೆಟಿಂಗ್ ಕೂಡ ಒಂದು ಪ್ಲ್ಯಾನ್ ಮಾಡಬೇಕಾಗ್ತದೆ. ಆ ಹಿನ್ನೆಲೆಯಲ್ಲಿ ನಾವು ಒಂದು ರಥದ ಕಲ್ಪನೆ ಮಾಡಿಕೊಂಡು ನಾವು ಇಡೀ ಕರ್ನಾಟಕದ ಒಂದು 7,000 ಕಿಲೋಮೀಟ್ರು ನಾವು ಪ್ರಯಾಣ ಮಾಡಿದ್ವಿ, ಅಲ್ಲಲ್ಲೇ ನಿಲ್ಲಿಸಿದ್ವಿ, ಸಿನಿಮಾ ಬಗ್ಗೆ ಜಾಗೃತಿ ಮಾಡ್ತಾ ಬಂದ್ವಿ. ಇದರಲ್ಲಿ ಒಂದು ಖುಷಿ ಏನಂತಂದರೆ, ಸಿನ್ಸ್ ಅದು ಗುರುಗಳ ಸಿನಿಮಾ ಆಗಿದ್ದರಿಂದ ನಮಗೆ ಫಸ್ಟು ಸೆಕೆಂಡ್ ಡೇ ನಾವು ಒಟ್ಟು 13 ದಿವಸದ ಪ್ರಯಾಣ, ಅದರೊಳಗೆ ನಾವು ಹೇಗೆ ಹಣವನ್ನು ವಾಪಸ್ ತೊಗೊಂಡ್ವಿ ಅನ್ನೋದು ಇದು ತುಂಬ ಇಂಪಾರ್ಟೆಂಟ್. ಇದು ನಮ್ಗೆ ಒಟ್ಟಾರೆ ಖರ್ಚಾಗಿದ್ದು ಒಂದು 13-14 ಲಕ್ಷ ರೂಪಾಯಿ ಅಟ್ಟು ಆ 13 ದಿವಸಕ್ಕೆ. ಆದರೆ ಸೆಕೆಂಡ್ ಥರ್ಡ್ ಡೇಗೆ ಯಾರೋ ಹೇಳಿದ್ರು, ಇದು ಒಂದು ಹುಂಡಿ ಇಡ್ರಿ, ಹುಂಡಿ ಇಟ್ಟರೆ ಅದರೊಳಗೆ ನೀವು ಯಾರಾದರೂ ಬೇಕಿದ್ದವ್ರು ಹಾಕ್ತಾರೆ ಅಂತ. ಆ ಹುಂಡಿ ಹಣನೇ ಸುಮಾರು 11 ಲಕ್ಷ ಕಲೆಕ್ಟ್ ಆಗಿತ್ತು. ಅಂದರೆ ನಿಮಗೆ ನಾವು ಎಲ್ಲೋ ಒಂದು ಕಡೆಗೆ ಏನು ಕನ್ವೆನ್ಷನಲ್ ಟೈಪ್ ಏನಿರುತ್ತೆ ಅದರಲ್ಲೇ ಹೋಗ್ತಾ ಇದ್ದರೆ ಅದು ಇನ್ನು ಅದ್ರ ಆಚೆಗೆಲ್ಲೋ ಹೋಗಬೇಕು ಅನ್ನೋದು ಇದರಿಂದ ನಮಗೆ ಗೊತ್ತಾಗ್ತದೆ ಅಂತ. ಈಗ ಸಿನಿಮಾ ನೋಡೋಕ್ಕೆ ಥಿಯೇಟ್ರಿಗೆ ಯಾಕೆ ಹೋಗಬೇಕು ಅನ್ನೋದು, ಸಿನಿಮಾ ಅಂದ ತಕ್ಷಣವೇ ಒಟ್ಟಾರೆಯಾಗಿ ಸಮಾಜದಲ್ಲಿ ಹೇಳೋದೇನಂತಂದರೆ ಮನೋರಂಜನೆಗೆ ಹೋಗ್ತೀವಿ ಅನ್ನೋದು. ಅದೇ ತಪ್ಪು ಅನ್ನೋದೂ ಇದೆ. ಮನೋರಂಜನೆಗೆ ಹೋಗ್ತೀನಿ ಅಂತಂದರೆ ಇವತ್ತು ಮನೋರಂಜನೆ ನಿಮ್ಮ ಅಂಗೈಯಲ್ಲಿದೆ ಅಲ್ವಾ? ನಿಮ್ಮ ಅಂಗೈಯಲ್ಲಿ ಇಡೀ ವರ್ಲ್ಡ್ ಸಿನಿಮಾ ಇದೆ. ಸಿನಿಮಾ ಒಂದೇ ಅಲ್ಲ, ನಿಮಗೆ ಬೇಕಾದಷ್ಟು, ನಿಮಗೆ 24 ಗಂಟೆ ಸಾಲದು ಅಷ್ಟು ಮನೋರಂಜನೆ ನಿಮ್ಮ ಅಂಗೈಯಲ್ಲಿ ಸಿಗ್ತಿದೆ. ನೀವು ಥಿಯೇಟ್ರಿಗೆ ಬರಬೇಕು ಅಂತಂದಾಗ ಆ ಮನೋರಂಜನೆಯನ್ನು ಮೀರಿದ್ದು ನೀವು ಥಿಯೇಟ್ರಲ್ಲಿ ಏನಾದ್ರು ಕೊಡ್ತೀವಿ, ಕೊಟ್ಟಿದ್ದಾರೆ ಅಂತ ಅನ್ಸಿದ್ರೆ ಜನ ಬರ್ತಾರಪ್ಪ. ಅದರ್ವೈಸು ಯಾಕಾಗಿ ಬರಬೇಕು ಥಿಯೇಟ್ರಿಗೆ? ಥಿಯೇಟ್ರಿಗೆ ಬಂದರೆ ನಿಮ್ಗೆ ಅಲ್ಲಿ ಇನ್ನು ಎಗೈನ್ ವ್ಯವಸ್ಥೆ ಬಗ್ಗೆ ಮಾತಾಡ್ತಾ ಹೋದರೆ ಅದಿನ್ನೂ 1 ಅವರ್ ಡಿಸ್ಕಷನ್ ಆಗುತ್ತೆ. ಥಿಯೇಟ್ರುಗಳಿಗೆ ಇವತ್ತು ಬೆಂಗಳೂರಲ್ಲಿ ಇರೋ ಥಿಯೇಟ್ರುಗಳು ಕಾಸ್ಟ್ಲಿ. ಅಥವಾ ನೀವು B and C ಕೇಂದ್ರಗಳಿಗೆ ಹೋದರೆ ಥಿಯೇಟ್ರ್ ಒಳಗಡೆ ಹೋಗಲಿಕ್ಕೆ ಆಗಲ್ಲ, ಅಷ್ಟು ಗಲೀಜಿರ್ತವೆ. ಅದು ಯಾಕೆ ಅಂತಂದರೆ ಜನ ಬರ್ತಾಯಿಲ್ಲ, ಅವ್ರಿಗೆ ಮೇಂಟೆನೆನ್ಸ್ ಮಾಡೋಕ್ಕಾಗಲ್ಲ, ಕರೆಂಟ್ ಫೀಸ್ ಕಟ್ಟೋಕ್ಕಾಗ್ತಿಲ್ಲ ಇವತ್ತು ಸಿಂಗಲ್ ಥಿಯೇಟ್ರುಗಳಲ್ಲಿ. ಅವ್ರು ಮೇಂಟೆನೆನ್ಸ್ ಮಾಡಿದರೆ ಎಲ್ಲಿ ಮಾಡ್ತಾರೆ? ಮೇಂಟೆನೆನ್ಸಿಗೆ ಹಣ ಬೇಕು ಅಲ್ವಾ? ಸೊ ಈ ರೀತಿಯಾಗಿ ಒಂದು ತೀರಾ ಒಂದು ಸಂಕೀರ್ಣ ಸ್ಥಿತಿಯಲ್ಲಿದ್ದಾರೆ ಚಿತ್ರಮಂದಿರದ ಮಾಲೀಕರು ಅಥವಾ ಸಿನಿಮಾದವರು ಎಲ್ಲರೂ. ಅದು ನಮ್ಮ ಕನ್ನಡ ಲ್ಯಾಂಗ್ವೇಜ್ಗೆ ಒಂದಕ್ಕೆ ಅಂತ ಅಲ್ಲ, ಇಡೀ ಜಗತ್ತಿನಲ್ಲಿ ಆ ರೀತಿಯ ಸಮಸ್ಯೆ ಇದೆ. ನಮ್ಮಲ್ಲಿ ಇನ್ನೊಂದಿಷ್ಟು ಹೆಚ್ಚಿರ್ಬೋದು, ಒಂದಿಷ್ಟು ಕಮ್ಮಿ ಇರ್ಬೋದು. ಕಾರಣಗಳು ಅನೇಕವಾದಿದ್ದಾವೆ. ಬೆಂಗಳೂರಿನಲ್ಲಿ ಕಾಸ್ಟು, ಟಿಕೆಟ್ ಕಾಸ್ಟು ಅದು ಯಾವ ಹೋಗಿ ನೋಡಲಿಕ್ಕಾಗ್ತದೆ? ನಾವು ಮನೇಲಿ 3 ಜನ ಹೋದರೆ 1,500-2,000 ರೂಪಾಯಿ ಬೇಕಪ್ಪ. ಯಾಕೆ ನೋಡೋಣ, ನಾನು 1,000 ರೂಪಾಯಿ ಕೊಟ್ಟರೆ ತಿಂಗಳಲ್ಲಿ ನನಗೆ ಇಡೀ ಜಗತ್ತಿನ ಸಿನಿಮಾ ನನ್ನ ಮನೆಯಲ್ಲಿ ನನ್ನ ಆರಾಮಾಗಿ ಇವತ್ತು ಆಲ್ಮೋಸ್ಟು ಬೆಂಗಳೂರಿನಲ್ಲಿ ಯಾರ್ಯಾರ ಮನೇಲಿ ಇದೆಯೋ ಗೊತ್ತಿಲ್ಲ, ಸಿನಿಮಾ ನೋಡೋವಂಥವ್ರ ಮನೆಗಳಲ್ಲಿ ಒಂದು ಸಣ್ಣ ಹೋಮ್ ಥಿಯೇಟ್ರ್ ಥರದ್ದು ಮಾಡ್ಕೊಂಡಿರ್ತೀವಿ. ಹೋಮ್ ಥಿಯೇಟ್ರ್ ಬೇಡ ಅಂತಂದರೂ ಕೂಡ ಹೋಮ್ ಥಿಯೇಟ್ರ್ ಸಿಸ್ಟಮ್ ನಿಮ್ಮ ಹಾಲಲ್ಲೇ ಹಾಕ್ಕೋಬೋದು. ಈ ಥರದ್ದು ಟೆಕ್ನಾಲಜಿ ಇದೆ. ಆ ಟೆಕ್ನಾಲಜಿಯನ್ನು ಮೀರಿ ನಾವು ಸಿನಿಮಾ ಥಿಯೇಟ್ರಲ್ಲಿ ಇನ್ನೇನೋ ಕೊಡ್ತೀವಿ ಅಂತ ಜನಗಳಿಗೆ ಮನದಟ್ಟಾಗಬೇಕು, ಅವತ್ತು ಬರ್ತಾರೆ ಅಂತ ನನಗನ್ಸುತ್ತೆ. ಸಿನಿಮಾ ಒಳ್ಳೇದಿದ್ದಾಗ ಅದು ಸಕ್ಸಸ್ ಆಗೇ ಆಗುತ್ತೆ ಅಂತ ಒಂದು. ಇನ್ನೂ ಒಂದು ಕಾರಣ ಏನಂತಂದರೆ, ಇವತ್ತಿನ ಸಿನಿಮಾ ಮಾಧ್ಯಮ, ಸ್ಪೆಷಲಿ ಭಾರತೀಯ ಸಿನಿಮಾಗಳು, ಅನೇಕ ಸಿನಿಮಾಗಳು ಹಿಂಸೆಯನ್ನು ವೈಭವೀಕರಿಸಿ ಮಾಡ್ತಾಯಿದ್ದಾರೆ. ಅದು ಆ ಕ್ಷಣಕ್ಕೆ ಓಕೆ ಆಗಬಹುದು, ಅದರದ್ದು ಲಾಂಗ್ ಟರ್ಮ್ ನೋಡಿದಾಗ ಅದೇನು ಅಷ್ಟು ಸೂಕ್ತ ಅಲ್ಲ ಅಂತ ಅನಿಸುತ್ತೆ. ಅದು ಒಂದು ಕನ್ನಡದ ಸಿನಿಮಾ ಸಂದರ್ಭದಲ್ಲಿ ನಾವು ಹೇಳೋದಾದರೆ, ಕನ್ನಡದ ಜನರನ್ನು ನಾವು ಸಿನಿಮಾ ಬಗ್ಗೆ ನಾವು ಒಂದು ತಪ್ಪು ಕಲ್ಪನೆ ಬರೋ ರೀತಿಯ ಮಾಡಿಬಿಟ್ವಾ ಅಂತ ಅನಿಸುತ್ತೆ. ಅಂದರೆ ಈಗ ನೀವು ಭಾರತದಲ್ಲೇ ನೋಡೋದಾದರೆ ಕೇರಳ, ಈಗ ಎಲ್ಲರೂ ನಾವು ಮಾತಾಡೋದು ಮಲಯಾಳಂ ಸಿನಿಮಾ, ಮಲಯಾಳಂ ಸಿನಿಮಾ ಅಂತ ಹೇಳ್ತೀವಿ. ಕೇರಳದಲ್ಲಿ ಸಿನಿಮಾದ್ದೇ ಒಂದು ಕಲ್ಚರ್ನ ಅವರು ಸುಮಾರು ವರ್ಷಗಳಿಂದ ಬೆಳೆಸ್ತಾ ಬಂದರು ಅವರು. ಅಂದರೆ ಸಿನಿಮಾ ನಿಮಗೆ ಫಿಲ್ಮ್ ಸೊಸೈಟಿಗಳ ಮುಖಾಂತರ ಒಂದು ಸಿನಿಮಾ ಕಲ್ಚರ್ನ ಅವ್ರು ಬೆಳೆಸಿದ್ರು. ಸೊ ನಮ್ಮಲ್ಲಿ ಆ ರೀತಿಯಾದ ಪ್ರಯತ್ನಗಳು ಆಗಲೇ ಇಲ್ಲ. ಎಲ್ಲೋ ಒಂದು ಕಡೆಗೆ ಆಯಿತು, ಅದು ಹಾಗಾಗಿ ಸುಮ್ಮನೆ ಆಗೋಯಿತು. ಸೊ ಹಾಗಾಗಿ ನಿಮಗೆ ಒಂದು ಸಿನಿಮಾ ಸಂಸ್ಕೃತಿ ಅಂತ ಏನು ಹೇಳ್ತೀವಲ್ವ ಕಾಮನ್ ಮ್ಯಾನ್ಗೆ, ಸೊ ಆ ಕಾಮನ್ ಮ್ಯಾನ್ನಲ್ಲಿ ಅದ್ರ ಬಗ್ಗೆ ಅವೇರ್ನೆಸ್ಸೇ ಇಲ್ದಂಗೆ ಆಯಿತು. ಆಮೇಲೆ ಹೆಚ್ಚೆಚ್ಚು ಹಿಂಸೆಯನ್ನು ವೈಭವೀಕರಿಸುವ ಸಿನಿಮಾಗಳು ಹೆಚ್ಚು ಬಂತ ಬಂತು. ಅದನ್ನು ನಿಮಗೆ ಒಂದು ಪಡ್ಡೆ ಹುಡುಗರು ಅಥವಾ ಇನ್ನೊಂದು ಬೇರೆ ವರ್ಗದ ಜನನೋ ಒಂದು 3 ದಿವಸ 4 ದಿವಸ ಬರ್ಬೋದು. ಸಿನಿಮಾ ಯಾವಾಗ ಸಕ್ಸಸ್ ಆಗುತ್ತೆ ಅಂದರೆ ಫ್ಯಾಮಿಲಿ ಆಡಿಯನ್ಸ್ ಬಂದಾಗ. ಅಷ್ಟು ಹಿಂಸೆ ಇದ್ದಾಗ ಫ್ಯಾಮಿಲಿಯವ್ರು ಬರಲ್ಲ, ಕಷ್ಟ ಇದೆ ಆ ಥರದ್ದು. ಯಾವುದೋ ಒಂದು <clears throat> ವರ್ಷದಲ್ಲೋ 2 ವರ್ಷದಲ್ಲೋ 3 ವರ್ಷದಲ್ಲೋ ಒಂದು ಸಿನಿಮಾ ಆ ಥರದ್ದು ಹಿಂಸೆಯನ್ನು ವೈಭವೀಕರಿಸಿರೋ ಸಿನಿಮಾ ಸಕ್ಸಸ್ ಆಯಿತು. ಸಕ್ಸಸ್ ಕೂಡ ನಾವು ಹೇಗೆ ಅಳಿತಾ ಇದ್ದೀವಿ ಅಂತಂದರೆ ಅದು ಎಷ್ಟು ಕೋಟಿ ಹಣ ಮಾಡ್ತು ಅಂತ. ಅಂಥದ್ದು ಒಂದಾಗ್ಬಿಟ್ರೆ ಇನ್ನು 365 ದಿವಸ. ಈ ರೀತಿಯಾಗಿ ನಾವು ಸಿನಿಮಾದ ವಸ್ತುವಿನ ಬಗ್ಗೆ ನಾವು ಚಿಂತನೆ ಮಾಡ್ತಿಲ್ಲ. ಸಿನಿಮಾ ಕಟ್ಟೋದ್ರ ಬಗ್ಗೆನೂ ನಾವು ಸಿನಿಮಾ ಕಟ್ಟೋದು ಒಂದೊಂದು ದೃಶ್ಯ ಕಟ್ಟಬೇಕಾದ್ರೂ ಅದರದ್ದೇ ಆದಂಥ ಒಂದು ಲಿಮಿಟೇಷನ್ಸು ಇರುತ್ತೆ, ಆಮೇಲೆ ಅದರದ್ದು ಸಿನಿಮ್ಯಾಟಿಕ್ ವ್ಯಾಲ್ಯೂಸ್ ಕೂಡ ಇರುತ್ತೆ. ಅದನ್ನು ಯೋಚನೆ ಮಾಡ್ದಂಗೆ ನಾವು ನಮ್ಗೆ ಹೆಂಗೆ ಬೇಕೋ ಹಂಗೆ. ಈಗಂತೂ ಕನ್ನಡದಲ್ಲಿ ಏನಾಗಿದೆ ಅಂತಂದರೆ ಸಬ್ಸಿಡಿಗೆ ಸಿನಿಮಾ ಮಾಡೋರೇ ಜಾಸ್ತಿ ಆಗಿಬಿಟ್ಟವ್ರು. 350-400 ಸಿನಿಮಾ ಒಂದು ವರ್ಷಕ್ಕೆ ಸೆನ್ಸಾರ್ ಆಗುತ್ತೆ. ಅದರಲ್ಲಿ ಎಷ್ಟು ಸಿನಿಮಾ ಹೆಸರು ನಾವು ಹೇಳಲಿಕ್ಕೆ ಸಾಧ್ಯ ಇದೆ? 10 ಸಿನಿಮಾ ಹೆಸರು ಹೇಳಲಿಕ್ಕಾಗತ್ತಾ? ನಾವು 10 ಸಿನಿಮಾ ಹೆಸರು ಹೇಳಲಿಕ್ಕೂ ಆಗಲ್ಲ. ಸುಮಾರು 15ರಿಂದ 20 ಕೋಟಿ ಸರ್ಕಾರ ಖರ್ಚು ಮಾಡ್ತಾಯಿದೆ. ಅದು ಎಲ್ಲಿಗೆ ಹೋಗ್ತಿದೆ, ಯಾರಿಗೆ ಹೋಗ್ತಿದೆ? ಇದ್ರ ಬಗ್ಗೆ ಹೇಳೋಕ್ಕೋದ್ರೆ ಈಗ ಯಾರಿಗೋ ಬರ್ತಾ ಇದೆಯಲ್ರಿ, ಸಬ್ಸಿಡಿ ಬರುತ್ತಲ್ಲ, ಅವ್ರ ಬಾಯಿಗೆ ಯಾಕ್ರಿ ಮಣ್ಣು ಹಾಕ್ತೀರ ಬಿಡ್ರಿ ಅನ್ನೋ ಮಾತುಗಳೂ ಬರ್ತವೆ. ಹಾಗಾಗಿ ಟ್ಯಾಕ್ಸ್ ಪೇಯರ್ಸ್ದು ದುಡ್ಡು ಏನಿದೆ ಅದನ್ನು ಒಂದು ಕನ್ಸ್ಟ್ರಕ್ಟಿವ್ ಆಗಿ, ರಚನಾತ್ಮಕವಾಗಿ ಖರ್ಚು ಮಾಡೋದಕ್ಕೆ ಸರ್ಕಾರನೂ ನಿರ್ಧಾರ ಮಾಡಬೇಕು. ಜೊತೆಗೆ ನಾವುಗಳು ಕೂಡ ಸಿನಿಮಾ ಮೇಕರ್ಸ್ ಅಂತ ಏನಿದ್ದೀವಿ, ನಾವು ಅದನ್ನು ಅಷ್ಟೇ ಜಾಗೃತಿಯಿಂದ ಆ ದುಡ್ಡು ಜನಗಳ ದುಡ್ಡಪ್ಪ, ನಾವು ಅದನ್ನು ಸದುಪಯೋಗ ಮಾಡಬೇಕು. ಅವರಿಗೆ ಮನೋರಂಜನೆ ಜೊತೆಗೆ ಒಂದಿಷ್ಟು ಚಿಂತನೆ ಮಾಡುವಂಥದ್ದು ಸಿನಿಮಾಗಳು ಕೊಟ್ಟಾಗ ಸಿನಿಮಾ ಒಟ್ಟಾರೆಯಾಗಿ ಬೆಳವಣಿಗೆ ಆಗಲಿಕ್ಕೆ ಸಾಧ್ಯ ಅಂತ ನನ್ನ ಭಾವನೆ.